ಖಂಡಿತ ಅಮಾನತುಗೊಳಿಸಲ್ಲ, ಆಯ್ತಲ್ಲ? ಕೇಳಿ ಅಮಾನ ಈಗ ಒಬ್ಬೊಬ್ಬರಿಗೆ ಅಮಾನತುಗೊಳಿಸ್ತಾ ಹೋದ್ರೆ ಯಾವ ರೀತಿ ಅಭಿವೃದ್ಧಿ ಕೆಲಸ? ಅವ್ರು ಏನಾದ್ರು ತಪ್ಪು ಮಾಡಿದ್ರೆ ಅದಕ್ಕೆ ನಮ್ಮ ನ್ಯಾಯ ನ್ಯಾಯ- ನಿಯಮಾನುಸಾರ ಅವ್ರ ಬಗ್ಗೆ ಕ್ರಮ ವಹಿಸಬೇಕು. ಅವ್ರಿಗೆ ಈಗಲೇ ಅಮಾನತು ಸರ್, ಆಯ್ತಲ್ಲ? ಹಾಗಾಗಿ ಈಗ ನೋಡಿ, ಅವರ ಸಾಲು ಮರದ ತಿಮ್ಮಕ್ಕ ಅವರ ಬಗ್ಗೆ ನನಗೆ ಅತೀವ ಗೌರವ. ನಮ್ಮ ಮನೆಗೂ ಹೋಗಿ ಬಂದೆ, ಆಶೀರ್ವಾದ ತಗೊಂಡ್ ಬಂದಿದ್ದೀನಿ. ಅಲ್ಲಿ ಏನು ಅವರ ಹೆಸರಲ್ಲಿ ಅನೇಕ ಸಸಿಗಳನ್ನ, ಸಾವಿರಾರು ಸಸಿಗಳನ್ನ ನಾವು ನೆಡಬೇಕಾಗ್ತದೆ. ಅಥವಾ ಅವ್ರದ್ದೇ ಆದ ಒಂದು ಉದ್ಯಾನವನ, ಸಾಲು ಮರದ ಆ, ತಿಮ್ಮಕ್ಕ ಅವರ ಹೆಸರಲ್ಲಿ ಉದ್ಯಾನವನಗಳು, ಒಂದು ಪ್ರೊಟೆಕ್ಷನ್ ತೋಪುಗಳು, ಗಡಿತೋಪುಗಳು, ವನಗಳು, ಅದನ್ನ ಕ್ರಿಯೇಟ್ ಮಾಡೋಕ್ಕೆ ಪ್ರಯತ್ನ ಮಾಡಬೇಕೆ ಹೊರತು, ಆಯ್ತಲ್ಲ? ನಾವು ಇಲ್ಲಿ ಏನು ಮಾಡಿದ್ದೇವೆ, ಇದನ್ನ ಸ್ವಚ್ಛ ಮಾಡಿ ಸುತ್ತೂರ ಗಿಡಗಳನ್ನ ಹಾಕಿ, ಆಯ್ತಲ್ಲ? ಮಧ್ಯದಲ್ಲಿ ಅ- ಅವರ ಹೆಸರಲ್ಲಿ ಇನ್ನೂ ಸಾವಿರಾರು ಗಿಡಗಳನ್ನ ಹಾಕ್ಲಿಕ್ಕೆ ನಾವು ಒಂದು ಡ್ರೈವ್ ತಗೊಳ್ತೇವೆ. ಅದು ನಿಜವಾದ ಟ್ರಿಬ್ಯೂಟ್ ಅಥವಾ ನಿಜವಾದ ಅವ್ರಿಗೆ ಗೌರವ ಕೊಡಬೇಕು ಅಂದ್ರೆ ಅವರ ಹೆಸರಲ್ಲಿ ಲಕ್ಷಗಟ್ಟಲೆ ಗಿಡಗಳನ್ನ ಹಾಕಬೇಕು, ಬೆಳೆಸಬೇಕು ಮತ್ತು ಉಳಿಸ್ಬೇಕು. ಖಂಡಿತ ಆ ಪ್ರಯತ್ನವನ್ನ ಮಾಡ್ತಾರೆ.
ಇಲ್ಲ ಮೇಡಮ್, ಈಗ ಹಾಕಿ ಈಗ ಹಾಕಿ ಬೆಳೆಸಿದಾರಲ್ಲ ಮೇಡಮ್, ಅದನ್ನ ಈ ಥರ ಇದು ಮಾಡಿದಾರಲ್ಲ ಬಗ್ಗೆ.
ಇಲ್ಲ ಇಲ್ಲ, ಅದು ಅದು ಏನ್ ಮಾಡಿದ್ದಾರೆ? ಕ್ಲೀನ್ ಮಾಡಕ್ ಮಾಡಕ್ ಹೇಳಿದ್ದೀನಿ. ಅವ್ರು ಹೇ ಪಾಪ, ಅವ್ರು ಅವ್ರ ಮನೆಗೆ ಹೇಳಿ, ಅವ್ರ ಮಗನೂ ಇದ್ರು, ಅವ್ರ ಅಮ್ಮನೂ ಇದ್ರು. ಅವ್ರು ಹೇಳಿದ್ದು ಇಷ್ಟೇ, ಅವ್ರು ಹಾಕಿರೋದು ಹಾಗೋಗಿದೆ, ಗಿಡಗಳನ್ನ ಉಳಿಸ್ಬೇಕು, ಬೆಳೆಸ್ಬೇಕು, ಅದೇ ನಮ್ಮ ಉದ್ದೇಶ. ಅವ್ರು ನಿಮಗೆಲ್ಲ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದನ್ನ ಇನ್ನೂ ಮುಂದುವರಿಸಬೇಡಿ, ಆಯ್ತಲ್ಲ? ಅಧಿಕಾರಿಗಳಿಗೆ ಕೆಲಸ ಮಾಡಕ್ಕೆ ಅವಕಾಶ ಮಾಡಿ.
ಇಲ್ಲ ಮೇಡಮ್, ನಿಮ್ಗೆ ಕಾಲ್ ಮಾಡಿದ ತಕ್ಷಣ.
ಆಯ್ತಲ್ಲ? ನಿಮ್ಮ ನಿಮ್ಮ ಕಣ್ಣಿಗೆ ಕಾಣ್ತಾ ಇದೆ, ಅದು ಸ್ವಚ್ಛ ಆಗಿದೆ. ಮೊದಲಲ್ಲಿ ಹಾವು ಆಯ್ತು ಸಾರ್ವಜನಿಕರು ಇಲ್ಲಿ.